ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೆಯಲ್ಲೇ ನೀವು ಹೇಗೆ ನಿಮ್ಮದೊಂದು ಕಷ್ಟವನ್ನು ಪರಿಹಾರ ಮಾಡ್ಕೋಬೇಕು, ಯಾವ ರೀತಿ ಬೇರೆ ಎಲ್ಲೋ ಹೋಗಿ ನಾನು ಮನೇಲಿ ಏನಾದರೂ ತಪ್ಪು ಮಾಡಿರ್ತೀವಿ ಅಥವಾ ಏನಾದರೂ ಹರಕೆ ಕಟ್ಟಿರ್ತೀವಿ, ಏನಾದರೂ ಒಂದು ಸಮಸ್ಯೆ ಇರುತ್ತೆ, ನಾವೆಲ್ಲಾದರೂ ಕೇಳಬೇಕು, ಏನು ಅವ್ರೇನು ಹೇಳ್ತಾರೋ ಇವ್ರೇನು ಹೇಳ್ತಾರೋ ಅನ್ನೋ ಕೆಲವೊಂದು ಡೌಟ್ಗಳು, ಅನುಮಾನಗಳು, ನಿಮ್ಮ ಮನೆಯಲ್ಲೇ ನೀವೇ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ನಿಮ್ಮ ಮನೇಲಿ ಸತ್ಯ ಇದೆಯಾ, ದೇವ್ರು ಇದ್ದಾನಾ ಇಲ್ವಾ ಅನ್ನೋದಕ್ಕೆ ಇವತ್ತು ಕಂಪ್ಲೀಟಾಗಿ ನಿಮಗೆ ಎಲ್ಲನೂ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರಾದರೂ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ ಇದನ್ನು. ಯಾಕಂದರೆ ಪ್ರತಿಯೊಬ್ಬರಿಗೂ ತಿಳಿಬೇಕದು. ನಿಮಗೇನಾದರೂ ನೇರವಾಗಿ ನಾನು ಕ್ಲಾರಿಟಿ ಕೊಡಬೇಕು, ನಿಮ್ಮ ಮುಂದೆಯೇ ವೀಡಿಯೋ ಮಾಡಿ ತೋರಿಸ್ಬೇಕು ಅಂದರೆ ಖಂಡಿತ ಹೇಳಿ ಮಾಡ್ತೀನಿ. ಬಟ್ ನಿಮಗೆ ನಾನು ತೋರಿಸೋ ಅವಶ್ಯಕತೆಯೇ ಇಲ್ಲ. ನೀವೇ ನಿಮ್ಮ ಮನೆಯಲ್ಲೇ ನಾನು ನನ್ನ ವೀಡಿಯೋ ನೋಡಿದ ತಕ್ಷಣ ನೀವು ಮಾಡ್ಬೋದು ಅದನ್ನು. ಯಾವುದೇ ರೀತಿ ಟೈಮಿಂಗ್ ಇಲ್ಲ, ಏನು ಬೇಕಾಗಿಲ್ಲ ಫ್ರೆಂಡ್ಸ್. ಅದಕ್ಕೆ ಏನು ನಿಮ್ಮ ಮನೆಯಲ್ಲೇ ನೀವು ದೇವ್ರು ಇದ್ದಾನಾ ಇಲ್ವಾ, ನೀವು ಡೈಲಿ ಪೂಜೆ ಮಾಡ್ತೀರಲ್ವ, ಅದೇ ದೇವ್ರನ್ನ ನಿಮ್ಮ ಮನೆಯಲ್ಲಿ ನೀವೇ ಕೇಳ್ಕೊಬೋದು, ಆರಾಮ್ಸೆ ಕೇಳ್ಕೊಬೋದು. ಯಾವ ಟೈಮಲ್ಲಿ ಹೇಗೆ ಏನು ಅದಕ್ಕಂತೂ ಆ ಮುಹೂರ್ತ ಏನಂತಲೂ ಇಲ್ಲ. ನಿಮ್ಮ ಮನೆಯಲ್ಲೇ ನೀವೇ ಪರಿಹಾರ ಮಾಡ್ಕೊಬೋದು, ನೀವೇ ಕೇಳ್ಕೊಬೋದು. ಅದು ಹೇಗೆ ಏನು ಅಂತ ಹೇಳ್ತೀನಿ. ವೀಡಿಯೋ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಕೋಬೇಡಿ. ದಯವಿಟ್ಟು ಅತಿ ಹೆಚ್ಚಾಗಿ ಶೇರ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ನಮ್ಮ ಮನೇಲಿ ಯಾವಾಗಲೂ ನಾವು ನಮ್ಮ ಮನೇಲಿ ತುಂಬಿದ ಚರಗಿಟ್ಟು ಪೂಜೆ ಮಾಡ್ತಿರ್ತೀವಿ. ಕೆಲವರು ಇಡ್ತಾರೋ ಇಲ್ವೋ ಗೊತ್ತಿಲ್ಲ, ಲಕ್ಷ್ಮೀ ಪೂಜೆ ಮಾಡಿದಾಗ ಒಂದು ತಾಮ್ರದ ಚರಿಗೆಯಲ್ಲಿ ನೀರು ತುಂಬಿ ಮತ್ತು ಎಲೆಯನ್ನಿಟ್ಟು, ಇಲ್ಲ ಮಾವಿನ ಎಲೆ, ದಾಸವಾಳ ಹೂವಿಂದು ಎಲೆ ಮತ್ತು ವೀಳ್ಯದೆಲೆ ಇಟ್ಟು ಪೂಜೆ ಮಾಡ್ತಾಯಿರ್ತೀವಿ. ಕೆಲವರು ತಾಳಿನೂ ಹಾಕಿರ್ತಾರೆ, ಇನ್ನು ಕೆಲವರು ಇದು ಮುಖವಾಡನೂ ಇಟ್ಟು ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಪೂಜೆ ಮಾಡ್ತಿರ್ತಾರೆ ಮನೆಯಲ್ಲಿ. ದೇವ್ರ ಮನೆ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಏನು ಯಾರ ಮನೆಯಲ್ಲೂ ಇಲ್ಲ ಅಂತಂದು ಏನೂ ಇಲ್ಲ. ಇದಕ್ಕೇನು ವಾರನೇ ಬೇಕು ಅಥವಾ ಮಂಗಳವಾರನೇ ಮಾಡಬೇಕು, ನಾವು ಶುಕ್ರವಾರನೇ ಮಾಡಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ನೀವು ಯಾವ ದಿನದಲ್ಲಿ ಯಾವ ಟೈಮಲ್ಲಿ ಹೇಗೆ ಬೇಕಾದರೂ ಕೇಳ್ಕೊಬೋದು. ನಿಮ್ಮ ಕಷ್ಟ ನೀವು ಅಕಸ್ಮಾತ್ ಏನಾದರೂ ನಿಮ್ಮ ಮನ್ಸಿಗೆ ಅನ್ನಿಸ್ತಾ ಇರುತ್ತೆ, ನೀನು ತಪ್ಪು ಮಾಡಿದೀಯಾ, ಯಾವುದೇ ಒಂದು ವಿಚಾರವಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂಥ ಕಷ್ಟನ ನೀ ಏನಾದ್ರು ತಪ್ಪು ಮಾಡಿದೀಯಾ ಅಥವಾ ಸರಿ ಮಾಡಿದೀಯಾ, ಅದನ್ನು ತಿಳ್ಕೊಳ್ಳೋದು ಹೇಗೆ, ನೀನು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ಯಾವ ರೀತಿ ನೀನು ತಪ್ಪು ಮಾಡಿದೀಯಾ ಇಲ್ವೋ ಅನ್ನೋದು ತಿಳ್ಕೊಳೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲಿ ಹೋಗಿ ಏನೋ ಒಂದು ರೂಪಾಯಿ ಖರ್ಚು ಮಾಡಿ ಬೇರೆಯವ್ರನ್ನ ಕೇಳೋ ಅಂಥ ಅವಶ್ಯಕತೆಯೇ ಇಲ್ಲ. ನೀವೇನಾದರೂ ಹರಕೆ ಕಟ್ಟಿದ್ದೀರಾ ಇಲ್ವೋ, ಏನಾದರೂ ಮನೇಲಿ ತುಂಬಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಆಗ್ತಾಯಿದ್ದರೆ ನೀವು ದೇವರಲ್ಲಿ ಕೇಳ್ಕೊಬೋದು. ಅದು ಯಾವ ರೀತಿ ಹೇಗೆ ಅಂತ ಹೇಳ್ತೀನಿ. ನೀವು ಫಸ್ಟು ದೃಢ ನಿರ್ಧಾರ ಮಾಡ್ಕೊಳ್ಳಿ. ನಿರ್ಧಾರ ಮಾಡಿಕೊಂಡು ನೀವು ಪ್ರತಿಯೊಂದನ್ನು ಗಮನವಿಟ್ಟು ಕೇಳಿ. ನಾನು ಹೇಳೋದನ್ನು ನೀವೇನು ಇದಕ್ಕೇನು ಸ್ನಾನನೇ ಮಾಡಿ ಬರಬೇಕು ಅಥವಾ ಪೂಜೆನೇ ಮಾಡಿ ಕೇಳಬೇಕು ಅಂತ ಯಾವುದೇನೇ ಇಲ್ಲ. ಮನಸ್ಸು ಶುದ್ಧವಾಗಿದ್ದರೆ ಬೇಕಾದ್ದನ್ನು ಮಾಡ್ಬೋದು, ಬೇಕಾದ್ದನ್ನು ಇದು ಮಾಡ್ಬೋದು. ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ಯಾವುದೇ ರೀತಿ ಅನುಮಾನವಿರಬಾರ್ದು. ಅನುಮಾನವಿಟ್ಕೊಂಡು ಮಾಡಿದರೆ ಯಾವುದೂ ಆಗಲ್ಲ. ನೀವು ಪರೀಕ್ಷೆ ಮಾಡಿ ಬೇಕಾದ್ರೆ ನೀವು ಬೇಕಂತಲೇ ಪರೀಕ್ಷೆ ಮಾಡ್ಬೋದು. ನನ್ನ ವೀಡಿಯೋ ನೋಡಿದ ತಕ್ಷಣವೇ ಮಾಡಿ, ನಾನೇನು ಬೇಡ ಅನ್ನಲ್ಲ. ನಿಮಗೆ ಸ್ಪಷ್ಟನೆ ಬರುತ್ತೆ. ನೀವು ಮಾಡಿ ನನಗೆ ಬೇಕಾದ್ರೆ ಕಮೆಂಟ್ ಹಾಕ್ರಿ, ನಿಜ ಹೌದು ಅಲ್ವೋ ಅಂತಂದೇಳಿ ನಿಮಗೆ ಗೊತ್ತಾಗುತ್ತೆ. ಇದು 100% ನಿಜ ಫ್ರೆಂಡ್ಸ್. ನೀವು ಏನು ತುಂಬಿದ ಚರಿಗಿಟ್ಟು ಪೂಜೆ ಮಾಡಿರ್ತೀರಿ ಅಲ್ವಾ, ಅದನ್ನೇನು ನೀವು ದೀಪ ಹಚ್ಬೇಕಂತನೂ ಏನಿಲ್ಲ ಫ್ರೆಂಡ್ಸ್. ನಿಮಗೇನಾದರೂ ತಕ್ಷಣಕ್ಕೆ ಡೌಟ್ ಬಂತು, ನಾವು ಯಾರನ್ನು ಕೇಳೋದು, ಯಾರನ್ನು ಬಿಡೋದು, ಯಾರೂ ಇಲ್ಲ ಮನೆಯಲ್ಲಿ, ಹೆಂಗಪ್ಪ ಮಾಡೋದು ಅನ್ನೋ ಚಿಂತೆನೇ ಬೇಡ ಫ್ರೆಂಡ್ಸ್. ನೀವು ಏನು ಮಾಡಬೇಕಂದ್ರೆ, ನೀವು ಪೂಜೆ ಮಾಡಿರ್ತೀರಲ್ಲ ತುಂಬಿದ ಚರಿಗೆ ಇಟ್ಟು, ಅದನ್ನು ನೀವು ನಿಮ್ಮ ಮನಸ್ಸಲ್ಲಿ ಏನು ಇದೆಯೇನೋ ಅದನ್ನು ಇದು ನಿಜ ಆದರೆ ಎದ್ದೇಳಮ್ಮ, ಇಲ್ಲ ಅಂದರೆ ಗಟ್ಟಿ ಕೂತ್ಕೊ ಅಂತಂದೇಳಿ ಮಾಡ್ಬೇಕು ನೀವು. ಅದೇನಾದರೂ ನಿಜ ಆಗಿದ್ದರೆ ಎದ್ದೇಳುತ್ತೆ, ನಿಜ ಆಗದೇ ಇದ್ದರೆ ಎದ್ದೇಳಲ್ಲ. ಅದನ್ನೇ ನೀವು ಉಲ್ಟಾ ಮಾಡಿ ಕೇಳಬೇಕು. ನಿಜ ಆಯ್ತಂದರೆ ಗಟ್ಟಿಯಾಗಿ ಕೂತ್ಕೊ, ಇಲ್ಲ ಅಂದರೆ ಅಲ್ಲೇ ಎದ್ದುಬಿಡು, ನೇರನೇ ಎದ್ದುಬಿಡು ಅಂತಂದೇಳಿ ಎದ್ದೇಳಮ್ಮ ಅಂತ ಅನ್ನಬೇಕು. ಆವಾಗ ನಿಮಗೆ ಆ ಅನುಭವ ಆಗುತ್ತೆ. ಅದು ನೀವು ಒಂದು ಸ್ವಲ್ಪನೂ ಅಲ್ಲಾಡ್ಸೋಕ್ಕಾಗಲ್ಲ ಆ ಚರಿಗಿನ, ಆ ದೇವಿನ ಸ್ವಲ್ಪನೂ ನೀವು ಅಲ್ಲಾಡ್ಸೋಕ್ಕಾಗಲ್ಲ. ನೀವೇನಾದರೂ ನೀವು ಅಂದ್ಕೊಂಡಂಗೆ ಏನಾದರೂ ಕೇಳಿದರೆ ಅಂದರೆ ಅದನ್ನು ನೀವು ಒಂದು ಸ್ವಲ್ಪನೂ ಅಲ್ಲಾಡ್ಸೋಕ್ಕಾಗಲ್ಲ. ಅದು ಎಷ್ಟಿರುತ್ತೆ ತುಂಬಿದ ಚರಿಗೆ, ಆ ದೇವಿನ ನಿಮಗೆ ಎಬ್ಬಿಸೋವಂಥ ಶಕ್ತಿನೂ ಇರೋಲ್ಲ, ದೇವಿ ಎಬ್ಸೋಕ್ಕೆ ಆಗಲ್ಲ ದೇವಿನ. ಅದೇನಾದರೂ ಸತ್ಯ ಇತ್ತು ಅಂತ ಅಂದರೆ ನೀವು ಖಂಡಿತ ಪರೀಕ್ಷೆ ಮಾಡಿ ಫ್ರೆಂಡ್ಸ್. ನಿಮಗೆ ನಾನು ಹೇಳೋದ್ರೆ ಏನಾದರೂ ಸುಳ್ಳು ಅನ್ನಿಸ್ತು, ಇದು ಏನು ಬಿಡಪ್ಪ ಬೇಕಂತಲೇ ಬೇಕಾಬಿಟ್ಟಿ ವೀಡಿಯೋ ಮಾಡ್ತಿರ್ತಾರೆ ವ್ಯೂಸ್ಗೋಸ್ಕರ ವೀಡಿಯೋಸ್ಗೋಸ್ಕರ ಅಂತೇಳಿ ಅಂದ್ಕೋಬೇಡಿ. ದಯವಿಟ್ಟು ಇದನ್ನು ತಕ್ಷಣವೇ ಮಾಡಿ. ಇದಕ್ಕೇನು ಟೈಮಿಂಗ್ ಅವಶ್ಯಕತೆ ಇಲ್ಲ. ಯಾವುದೇ ರೀತಿ ನೀವು ಏನೋ ಮಡಿ ಉಡಿದಿ ಅಂದರೆ ಡೇಟ್ ಎಲ್ಲ ಹಾಕಿರಬಾರ್ದು. ಸ್ವಲ್ಪ ಅದನ್ನೊಂದು ನೆನಪಿಟ್ಕೊಳ್ಳಿ. ನಿಮ್ಮ ಕಷ್ಟ ಬಂತು ಅಂದ ತಕ್ಷಣವೇ ನೀವು ಆಗದೇ ಇದ್ದರೆ ಆ ಟೈಮ್ನಲ್ಲಿ ನೀವು ಆ ಟೈಮ್ನಲ್ಲಿ ಬೇರೆ ನಿಮ್ಮ ಮನೆಯಲ್ಲಿ ಇದ್ದವರನ್ನು ಕೇಳೋಕೆ ಹೇಳಿ.
ನೀವು ಹೋಗೋಕೆ ಹೋಗಬೇಡಿ. ಇದನ್ನು ಯಾವ ಟೈಮಿಂಗ್ ಬೇಕಾದರೂ ನೀವು ಮಾಡ್ಕೋಬೋದು. ಇದಂತೂ ಸತ್ಯ, ಇದಂತೂ ಸತ್ಯ ಫ್ರೆಂಡ್ಸ್. ಯಾವುದೇ ರೀತಿ ಇದು ಫೇಕ್ ವಿಡಿಯೋ ಅಲ್ಲ, ಯಾವುದೇ ರೀತಿ ಏನೂ ಅಲ್ಲ. ಖಂಡಿತ ನೀವೇ ಈಗಲೇ ನೀವು ನನ್ನ ವಿಡಿಯೋ ನೋಡಿದ ತಕ್ಷಣವೇ ನೋಡಿ ಕೇಳಿ ಕಮೆಂಟ್ ಹಾಕ್ರೆ ನಿಮಗೆ ಸತ್ಯನೋ ಸುಳ್ಳು ಅಂತ ಖಂಡಿತ ಗೊತ್ತಾಗುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಂಥದ್ದೇ ಒಂದು ಇನ್ಫಾರ್ಮೇಷನ್ ಆದ ವೀಡಿಯೋದೊಂದಿಗೆ ಬರ್ತೀನಿ. ಮತ್ತು ನಿಮಗೆ ಸತ್ಯ ಇದೆನಾ ಸುಳ್ಳು ಇದೆನಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನುಭವಕ್ಕೆ ಬಂದಾಗ ಮಾತ್ರ ಅದು ಸತ್ಯ ಅನಿಸ್ಕೊಳ್ಳುತ್ತೆ, ಇಲ್ಲ ಅಂದರೆ ಇಲ್ಲ. ನೀವು ಅನುಭವಿಸ್ಬೇಕು ಅದನ್ನು ಯಾವ ರೀತಿ ದೇವಿ ನಿಮ್ಮ ಅನುಭವಕ್ಕೆ ಬಂದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಖಂಡಿತ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ನಿಮ್ದು ಯಾವುದೇ ಕಷ್ಟ ಏನಾದರೂ ಕೇಳಬೇಕು, ನಿಮ್ಮ ತಪ್ಪು ಸರಿ ಅನ್ನೋದಿದ್ದರೆ ಖಂಡಿತ ಕೇಳ್ಕೊಬೋದು ದೇವಿನ. ನಿಮ್ಮ ಮನೆಯಲ್ಲೇ ನಿಮಗೆ ಪರಿಹಾರ ಇರುತ್ತೆ, ನೀವೇ ಕಂಡ್ಕೋಬೋದು. ಯಾವುದೇ ರೀತಿ ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ಓಕೆ, ಬಾಯ್. ಮತ್ತೆ ವಿಡಿಯೋದೊಂದಿಗೆ ಸಿಗ್ತೀನಿ. ಯಾವುದಕ್ಕೂ ನನಗೆ ಕಮೆಂಟ್ ಮಾಡಿ ತಿಳಿಸಿ.